Chhangur Baba ನನ್ನ ಧರ್ಮವನ್ನು ಮತಾಂತರಿಸಿದ. ಅವನ ಗೂಂಡಾಗಳು ಸಹರಾನ್ಪುರ, ಬಲರಾಂಪುರ ಮತ್ತು ಕರ್ನಾಟಕದಲ್ಲಿ ನನ್ನ ಮೇಲೆ ಹಲವು ಬಾರಿ ಸಾಮೂಹಿಕ ಅತ್ಯಾಚಾರ ಎಸಗಿದರು. ನಾನು ಸಹರಾನ್ಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದೆ. ಆದರೆ ಚಂಗೂರ್ನ ಪ್ರಭಾವದಿಂದಾಗಿ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. Chhangur Baba ಸೌದಿ ಅರೇಬಿಯಾದಲ್ಲಿ ಐನೂರಕ್ಕೂ ಹೆಚ್ಚು ಏಜೆಂಟ್ಗಳನ್ನು ಹೊಂದಿದ್ದಾನೆ. ಹಿಂದೂ ಹುಡುಗಿಯರನ್ನು ಪಾಕಿಸ್ತಾನ ಮತ್ತು ಇತರ ಮುಸ್ಲಿಂ ದೇಶಗಳಿಗೆ ಕಳುಹಿಸಲಾಗುತ್ತಿತ್ತು. ಇದು ಸಂತ್ರಸ್ತ ಹಿಂದೂ ಯುವತಿ ನೀಡಿದ ಮಾಧ್ಯಮ ಹೇಳಿಕೆ. ಲಕ್ನೋ ವಿಶ್ವ ಹಿಂದೂ ರಕ್ಷಣಾ ಪರಿಷತ್ ಕಚೇರಿಯಲ್ಲಿ ಮೊನ್ನೆ ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಆ ಯುವತಿ, ಸನಾತನ ಧರ್ಮಕ್ಕೆ ಮರಳಿದ್ದಕ್ಕಾಗಿ ತನಗೆ ಜೀವ ಬೆದರಿಕೆ ಹಾಕಲಾಗುತ್ತಿದೆ ಮತ್ತು ಪೊಲೀಸರು ಚಂಗೂರ್ಗೆ ಬೆಂಬಲ ನೀಡುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ಯೋಗಿಜಿ, ದಯವಿಟ್ಟು ಹಿಂದೂ ಹೆಣ್ಣುಮಕ್ಕಳನ್ನು ರಕ್ಷಿಸಿ ಎಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ ಅವರಿಗೆ ಕೈಮುಗಿದು ಕೇಳಿಕೊಂಡಿದ್ದಾಳೆ. ಈ ಯುವತಿ ಲವ್ ಜಿಹಾದ್ಗೆ ಸಿಲುಕಿದ್ದೇ ರೋಚಕ. ಈಕೆಯ ತಂದೆ ವಿಪರೀತ ಕುಡುಕ. ಇದರಿಂದ ಈಕೆಯ ತಾಯಿಗೂ ಹಿಂಸೆಯಾಗಿತ್ತು. ಇದನ್ನು ಅನುರಾಗ್ ಶರ್ಮಾ ಎನ್ನುವವನು ಗಮನಿಸಿ Chhangur Baba ಬಗ್ಗೆ ತಿಳಿಸಿದ. ತಂದೆಯ ಕುಡಿತ ಬಿಡಿಸಲು ಬಾಬಾ ಸಹಾಯ ಮಾಡುವುದಾಗಿಯೂ ಹೇಳಿದ. ಅವನ ಮಾತಿಗೆ ಮರುಳಾದ ಯುವತಿಯ ತಾಯಿ ಬಾಬಾನನ್ನು ಭೇಟಿಯಾದರು. ನಂತರ ನಡೆದ ಬೆಳವಣಿಗೆಯಲ್ಲಿ ಬಾಬಾನನ್ನು ಪರಿಚಯಿಸಿದ ಅನುರಾಗ್ ಶರ್ಮಾ ಜೊತೆಗೆ ಕಾನ್ಪುರದ ಮಸೀದಿಯೊಂದರಲ್ಲಿ ಈ ಯುವತಿಯ ಮದುವೆಯಾಯಿತು. ಸತ್ಯ ಏನಂದ್ರೆ, ಅನುರಾಗ್ ಶರ್ಮಾನ ನಿಜವಾದ ಹೆಸರು ಮೆರಾಜ್ ಅನ್ಸಾರಿ, ಅಂದರೆ ಮುಸ್ಲಿಂ ಯುವಕ. ಅನುರಾಗ್ ಶರ್ಮಾ ಹೆಸರಿನಲ್ಲಿ ಈ ಯುವತಿಯನ್ನು ಮದುವೆಯಾಗಿದ್ದ. ನಂತರ ಅವಳನ್ನು ಮತಾಂತರ ಮಾಡಿ ಅವಳಿಗೆ ಸಬಾ ಅಂತ ಹೆಸರಿಟ್ಟಿದ್ದ. ದಿಢೀರನೆ ಅವನ ನಿಜರೂಪ ತಿಳಿಯುತ್ತಲೇ ಯುವತಿ ವಿರೋಧಿಸಲು ಆರಂಭಿಸಿದಳು. ಮತ್ತೆ ತನ್ನ ಊರಿಗೆ ಹಿಂದಿರುಗಲು ಪ್ರಯತ್ನಿಸಿದಳು. ಆಗ ಅವಳನ್ನು ಅನ್ಸಾರಿ ತನ್ನ ಮನೆಯಲ್ಲಿ ಬಂಧಿಸಲಾಯಿತು. ಒಂದು ದಿನವಲ್ಲ, ಒಂದು ವಾರವಲ್ಲ, ಬರೋಬ್ಬರಿ ಮೂರು ತಿಂಗಳು ಅವಳನ್ನು ಮನೆಯಲ್ಲಿ ಬಂಧಿಸಿದ್ದ. ಅಪ್ಪ, ಅಣ್ಣ ಎಲ್ಲರಿಂದಲೂ ದೈಹಿಕವಾಗಿ ಹಿಂಸೆ ಮಾಡಲಾಯಿತು. ಕೊನೆಗೆ ವಿಶ್ವ ಹಿಂದೂ ರಕ್ಷಣಾ ಪರಿಷತ್ ಗೋಪಾಲ್ ರೈ ಸಂಪರ್ಕ ದೊರೆತು ಅವರ ಸಹಾಯದಿಂದ ಇದೇ ಜುಲೈ ಮೂರರಂದು ಮನೆಗೆ ಮರಳಿದ್ದಾಳೆ. ಇನ್ನೊಂದು ಘನಘೋರ ಕತೆ ಕರ್ನಾಟಕದ ನಮ್ಮ ಬೆಂಗಳೂರಿನ ಹಿಂದೂ ಯುವತಿಯದ್ದು. ಈ ಯುವತಿಗೆ ಇನ್ಸ್ಟಾಗ್ರಾಂನಲ್ಲಿ ರಾಜು ರಾಥೋಡ್ ಎನ್ನುವನು ಪರಿಚಯ ಆಗುತ್ತದೆ. ಪರಿಚಯ ಸ್ನೇಹವಾಗಿ ಇಬ್ಬರ ಮಧ್ಯೆ ಪ್ರೇಮವೂ ಮೂಡುತ್ತದೆ. ಕೆಲಸದ ಆಮಿಷ ಒಡ್ಡಿ ಸೌದಿ ಅರೇಬಿಯಾಗೆ ಕರೆದುಕೊಂಡು ಹೋಗುತ್ತಾನೆ. ಆಗ ಗೊತ್ತಾಗುತ್ತದೆ ಆತ ರಾಜು ರಾಥೋಡ್ ಅಲ್ಲ, ವಾಸಿಂ ಎಂದು.
ಅಲ್ಲಿ ಆತ ಯುವತಿಯ ಅಶ್ಲೀಲ ವಿಡಿಯೋ ಮಾಡಿ ಬಲವಂತದಿಂದ ಮತಾಂತರ ಮಾಡುತ್ತಾನೆ. ಸಾಲದೆಂಬಂತೆ ಅವರ ಗೆಳೆಯರು ಕೂಡ ಸಾಮೂಹಿಕವಾಗಿ ಅತ್ಯಾಚಾರ ಎಸಗುತ್ತಾರೆ. ಇದೆಲ್ಲ ಅಲ್ಲಾಹನಿಂದ ಬಂದ ಉಡುಗೊರೆ ಎಂದು ಹೇಳುತ್ತಾರೆ. ಈ ರಾಜು ರಾಥೋಡ್ ಅಲಿಯಾಸ್ ವಾಸಿಂ ಹಾಗೂ ಅನುರಾಗ್ ಶರ್ಮಾ ಅಲಿಯಾಸ್ ಮೆರಾಜ್ ಅನ್ಸಾರಿಯಂತಹ ಸಾವಿರ ಯುವಕರ ಪಡೆ ಹಿಂದೂ ಯುವತಿಯರನ್ನು ಬಲೆಗೆ ಬೀಳಿಸಲು ಸಜ್ಜಾಗಿದೆ. ಆ ಪಡೆ ಕಟ್ಟಿದವನೇ ಈ Chhangur Baba. ಇವನ ನೀಚತನಕ್ಕೆ ಇಂಥ ಅದೆಷ್ಟೋ ಹಿಂದೂ ಯುವತಿಯರು ಇಂದು ಹೊರ ಜಗತ್ತನ್ನು ಕಾಣಲಾಗದೆ ಮುಸ್ಲಿಂ ದೇಶಗಳ ಶ್ರೀಮಂತರ ಹಾಸಿಗೆ ಬಿಸಿ ಮಾಡುತ್ತಿದ್ದಾರೋ ಆ ದೇವರೇ ಬಲ್ಲ. ಅಷ್ಟಕ್ಕೂ ಯಾರು ಈ Chhangur Baba? ಏನು ಅವನ ಹಿನ್ನೆಲೆ? ಅವನ ಉದ್ದೇಶ ಏನು? ಯಾಕೆ ಹಿಂದೂ ಯುವತಿಯರನ್ನೇ ಟಾರ್ಗೆಟ್ ಮಾಡುತ್ತಿದ್ದಾನೆ? ಎಲ್ಲವನ್ನೂ ಈ ಸ್ಟೋರಿಯಲ್ಲಿ ವಿವರಿಸುವ ಪ್ರಯತ್ನ ಮಾಡುತ್ತಿದ್ದೇವೆ. Chhangur Baba ನಾವೆಲ್ಲ ಕಲ್ಪನೆಯನ್ನು ಮಾಡಲಾಗದಷ್ಟು ವಿಷಕಾರಿ. ಉತ್ತರ ಪ್ರದೇಶದ ಬಲರಾಂಪುರ ಜಿಲ್ಲೆಯ ಮಾಧ್ಪುರ್ ಅನ್ನೋ ಕುಗ್ರಾಮದ ನಿವಾಸಿ. ಸೈಕಲ್ ಮೇಲೆ ತಾಯ್ತಾ ಮಾರುವ ಈತನ ಕಸುಬು. ಅಂತ Chhangur Baba ಇಂದು ಐನೂರು ಕೋಟಿಗಳ ಒಡೆಯನಾಗಿದ್ದಾನೆ. ಹೇಗೆ ಸಾಧ್ಯ ಇದು? ಕೇವಲ ತಾಯ್ತಾ ಮಾರಿ ಈ ಮುದುಕ ಐನೂರು ಕೋಟಿ ಗಳಿಸಲು ಸಾಧ್ಯನಾ ಅಂದರೆ ಖಂಡಿತ ಸಾಧ್ಯವಿಲ್ಲ. ಆತನಿಗೆ ಮುಸ್ಲಿಂ ರಾಷ್ಟ್ರಗಳಿಂದ ಫಂಡ್ ಬರುತ್ತಿತ್ತು. ಲವ್ ಜಿಹಾದ್, ಮತಾಂತರಕ್ಕೆಂದೇ ಒಂದಿಷ್ಟು ಮುಸ್ಲಿಂ ಜನರೇಷನ್ ಅನ್ನು ಬಳಸಿಕೊಂಡಿದ್ದ. ನೂರಾರು ಹಿಂದೂ ಯುವತಿಯರು ಈತನ ಬಲೆಗೆ ಬಿದ್ದಿದ್ರು. ಇದೆಲ್ಲವೂ ಸ್ಥಳೀಯರಿಗೆ ಗೊತ್ತಿರಲಿಲ್ವಾ? ಖಂಡಿತವಾಗಿಯೂ ಗೊತ್ತಿತ್ತು. ಆದರೆ ಆತನ ವಿರುದ್ಧ ದೂರು ಕೊಡೋದಕ್ಕೆ ಭಯಪಡುತ್ತಿದ್ರು. ಆದರೆ ಯಾವಾಗ ಈ ಇಬ್ಬರು ಯುವತಿಯರು ಹಿಂದೂ ಸಂಘಟನೆಗಳ ನೆರವಿನಲ್ಲಿ ಬಾಬಾ ವಿರುದ್ಧ ಹೇಳಿಕೆ ನೀಡಿದರೋ ಅಲ್ಲಿಗೆ ಆತನ ಖೇಲ್ ಖತಮ್ ಆಗಿದೆ. ಉತ್ತರ ಪ್ರದೇಶದ ಎ ಟಿ ಎಸ್ ಅಧಿಕಾರಿಗಳು ಈ ಬಾಬಾ, ಈತನ ಆಪ್ತ ಸಹಾಯಕಿ ನೀತು ಅಲಿಯಾಸ್ ನಸ್ರೀನ್, ನಸ್ರೀನ್ ಪತಿ ಜಮಾಲುದ್ದೀನ್, ಚಂಗಲ್ ಬಾಬಾ ಮಗ ಮೆಹಬೂಬ್ ಎಲ್ಲರೂ ಎಡೆಮುರಿ ಕಟ್ಟಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದೆ ಬಾಬಾನ ಅತ್ಯಾಧುನಿಕ ಐಷಾರಾಮಿ ಬಂಗಲೆಗೆ ಬುಲ್ಡೋಜರ್ಗಳನ್ನು ನುಗ್ಗಿಸಲಾಗಿದೆ. ನಿಜಕ್ಕೂ ಈ ಬಾಬಾನ ಜಾಲ ಹೇಗಿತ್ತು, ಈತನ ಸಂಚು ಎಂಥದ್ದು ಅನ್ನೋದು ಒಂದೊಂದಾಗಿಯೇ ಹೊರಬರ್ತಿದೆ. ಅದನ್ನು ಕೇಳಿ ಸ್ವಂತ ಎ ಟಿ ಎಸ್ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಇಲ್ಲಿಯವರೆಗೂ ಈ Chhangur Baba ವಿರುದ್ಧ ಯಾರೊಬ್ಬರು ತುಟಿಕ್ ಪಿಟಿಕ್ ಅಂತ ಇರಲಿಲ್ಲ. ಆದರೆ ಇದೀಗ ಬಾಬಾ ಅರೆಸ್ಟ್ ಆಗ್ತಾ ಇದ್ದಂತೆ ಲವ್ ಜಿಹಾದ್ನ ಸಿಂಡಿಕೇಟ್ನ ಬಣ್ಣ ಬಟಾ ಬಯಲಾಗ್ತಾ ಇದ್ದಂತೆ ಒಬ್ಬೊಬ್ಬರೇ ಬಂದು ನಾಪತ್ತೆ ದೂರು ದಾಖಲೆ ಮಾಡುತ್ತಿದ್ದಾರೆ. ತಮ್ಮ ಮಗಳನ್ನು ಕಿಡ್ನಾಪ್ ಮಾಡಲಾಗಿದೆ, ತನ್ನ ಮಗಳನ್ನು ಲವ್ ಜಿಹಾದ್ಗೆ ಬೀಳಿಸಿಕೊಂಡು ಮತಾಂತರ ಮಾಡಲಾಗಿದೆ ಅಂತ ಉತ್ತರ ಪ್ರದೇಶ ಮತ್ತು ಅಕ್ಕಪಕ್ಕದ ರಾಜ್ಯಗಳಲ್ಲಿ ಕಂಪ್ಲೇಂಟ್ ನೀಡುತ್ತಿದ್ದಾರೆ. Chhangur Baba ಅರೆಸ್ಟ್ ಆದಮೇಲೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚಿನ ದೂರುಗಳು ದಾಖಲಾಗಿದ್ದು, ಹುಡುಗಿಯರು ಕಣ್ಮರೆಯಾಗಿದ್ದಾರೆ, ಆ ಹುಡುಗಿಯರು ಬದುಕಿದ್ದಾರೋ ಇಲ್ವೋ, ವಿದೇಶಕ್ಕೆ ಸರಬರಾಜು ಮಾಡಲಾಗಿದೆಯಾ ಅನ್ನೋ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ತಲೆಗೆ ಟೋಪಿ, ಬಿಳಿಗಡ್ಡ ಬಿಟ್ಟಿರೋ ಈ Chhangur Baba ಬಹುಮುಖ್ಯ ಉದ್ದೇಶವೇ ಭಾರತದಲ್ಲಿ ಹಿಂದೂಗಳ ಸಂಖ್ಯೆಯನ್ನು ಕಡಿಮೆ ಮಾಡಿ ಮುಸ್ಲಿಂ ಸಂಖ್ಯೆಯನ್ನು ಏರಿಸಬೇಕು ಅನ್ನೋದು. ಆದರೆ ಇದು ಅಷ್ಟು ಸುಲಭದಲ್ಲಿ ಆಗೋ ಕೆಲಸ ಅಲ್ಲ ಅಂತ ಬಾಬಾಗೆ ಗೊತ್ತಿತ್ತು. ಹೀಗಾಗಿ ಈತ ಕಂಡುಕೊಂಡ ಮಾರ್ಗ ಅಂದರೆ ಮತಾಂತರ. ಹಿಂದೂಗಳನ್ನು ಭಾರಿ ದೊಡ್ಡ ಸಂಖ್ಯೆಯಲ್ಲಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡಬೇಕು ಅಂತ ಸ್ಕೆಚ್ ಹಾಕಿದ್ದ. ಹೀಗಾಗಿ ಹಿಂದೂಗಳು ದೇಶದಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಜಾಸ್ತಿ ಇದ್ದಾರೆ ಅನ್ನೋದನ್ನು ಲಿಸ್ಟ್ ಮಾಡಿಕೊಂಡಿದ್ದ. ಸದ್ಯ ಎ ಟಿ ಎಸ್ ಅಧಿಕಾರಿಗಳಿಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಅಂತ ಐನೂರ ಎಪ್ಪತ್ತೊಂಬತ್ತು ಜಿಲ್ಲೆಗಳು ಅವನ ಹಿಟ್ ಲಿಸ್ಟ್ನಲ್ಲಿದ್ದವು. ಈತನ ಜಾಲದಲ್ಲಿ ಸುಮಾರು ಎರಡು ಸಾವಿರ ಜನ ಕೆಲಸ ಮಾಡ್ತಿದ್ರು. ಅದರಲ್ಲಿ ಸಾವಿರಕ್ಕೂ ಹೆಚ್ಚು ಮುಸ್ಲಿಂ ಯುವಕರು ಲವ್ ಜಿಹಾದ್ಗೆ ತರಬೇತಿ ಪಡ್ಕೊಂಡಿದ್ರು. ಈ ತರಬೇತಿ ಪಡ್ಕೊಂಡು ಯುವಕರು ಹಿಂದೂ ಯುವತಿಯರಿಗೆ ಗಾಳ ಹಾಕ್ತಾ ಇದ್ರು. ಪ್ರೀತಿ ಪ್ರೇಮ ಅನ್ನೋ ಹೆಸರಿನಲ್ಲಿ ಮದುವೆ ಮಾಡ್ಕೊಂಡ್ಮೇಲೆ ಮತಾಂತರ ಮಾಡಿ ಬಿಟ್ಬಿಡ್ತಿದ್ರು. ಅದಕ್ಕೂ ಮೊದಲು ಮುಸ್ಲಿಂ ಯುವಕರಿಗೆ ಮೈಂಡ್ ವಾಶ್ ಮಾಡಿ ಲವ್ ಜಿಹಾದ್ ಹೇಗೆ ಮಾಡಬೇಕು ಅನ್ನೋ ಮಾರ್ಗ ತೋರಿಸ್ತಿದ್ದ. ಹಾಗೆ ಆ ಯುವಕರಿಗೆ ಬೇಕಾದಷ್ಟು ಹಣವನ್ನು ಕೂಡ ಕೊಡ್ತಾ ಇದ್ದ. ಹೀಗಾಗಿ ಸಾವಿರಕ್ಕೂ ಹೆಚ್ಚು ಯುವಕರು ಲವ್ ಜಿಹಾದ್ ಕಾರ್ಯಾಚರಣೆಯಲ್ಲಿದ್ದರು ಅನ್ನೋದು ಕನ್ಫರ್ಮ್ ಆಗಿದೆ. ಅವರಿಗೆಲ್ಲ ದುಬೈಯಿಂದ ನುರಿತ ವ್ಯಕ್ತಿಗಳನ್ನು ಕರೆಸಿ ಟ್ರೈನಿಂಗ್ ಕೊಡಿಸಿದ್ದ. ಅವರ ಮೂಲಕ ಯುವಕರಿಗೆ ಆರಂಭದಲ್ಲಿ ತಾನೊಬ್ಬ ಹಿಂದೂ ಆಗಿ ಹೇಗೆ ಗುರುತಿಸ್ಕೋಬೇಕು, ಸಾಮಾಜಿಕ ಜಾಲತಾಣಗಳಲ್ಲಿ ಹೇಗೆ ಗಾಳ ಹಾಕಬೇಕು ಅನ್ನೋದನ್ನು ಹೇಳ್ಕೊಡ್ತಿದ್ರು. ಇದೆಲ್ಲವೂ ಈಗ ಉಡೀಸಾಗಿರೋ ಈತನ ಐಷಾರಾಮಿ ಬಂಗಲೆಯ ನೆಲಮಾಳಿಗೆಯಲ್ಲಿ ನಡೀತಿತ್ತು ಅನ್ನೋದೇ ವಿಶೇಷ. ಇನ್ನೊಂದು ಆಘಾತಕಾರಿ ವಿಷಯ ಏನಂದರೆ, ಚಂಗೂರ್ ಬಾಬನನ್ನು ಅರೆಸ್ಟ್ ಮಾಡದೆ ಹೋಗಿದ್ರೆ ಆತ ಶೀಘ್ರದಲ್ಲಿಯೇ ಇನ್ನೊಂದು ವಿಷಕಾರಿ ಹೆಜ್ಜೆ ಇಡೋದಕ್ಕೆ ರೆಡಿಯಾಗಿದ್ದ. ಅದೇನೆಂದರೆ, ನೇಪಾಳ ಗಡಿಗೆ ಹೊಂದಿಕೊಂಡಿರುವಂತೆ ಭಾರತದ ಗಡಿಯಲ್ಲಿ ಮತಾಂತರ ಕೇಂದ್ರ ತೆರೆಯೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದನಂತೆ. ಅದಕ್ಕಾಗಿ ಈಗಾಗಲೇ ಸುಮಾರು ಹತ್ತು ಕೋಟಿ ಹಣವನ್ನು ವಿನಿಯೋಗಿಸಿದ್ದನಂತೆ. ಅದೃಷ್ಟವಶಾತ್ ಈಗ ಪೊಲೀಸರ ವಶದಲ್ಲಿದ್ದಾನೆ. ಇಂಥ Chhangur Baba ವರ್ಷಗಳಿಂದ ಹೀಗೆ ಹಿಂದೂ ಹೆಣ್ಣು ಮಕ್ಕಳನ್ನು ಮುಸ್ಲಿಂ ರಾಷ್ಟ್ರಗಳಿಗೆ ಕಳಿಸುತ್ತಿದ್ದರೂ ಇದು ಯಾವೊಬ್ಬ ಯೂಟ್ಯೂಬರ್ಗೂ ಕಾಣಿಸುತ್ತಿಲ್ಲ. ಅವನ ಕಣ್ಣಿಗೆ ಕಾಣಿಸುತ್ತಿರುವುದು ಕೇವಲ Dharmasthala ದ ಸೌಜನ್ಯ. ಕರಾವಳಿ ಭಾಗದಲ್ಲಿ ಈಗಾಗಲೇ ಸದ್ದಿಲ್ಲದೆ ಮತಾಂತರ ಪ್ರಯತ್ನಗಳು ನಡೆಯುತ್ತಲೇ ಇವೆ. ಆ ಎಲ್ಲವನ್ನು ಮೆಟ್ಟು ನಿಂತಿರುವುದು Dharmasthala ಅನ್ನುವ ಪುಣ್ಯಭೂಮಿ. ಅದಿಲ್ಲದಿದ್ದರೆ ಇವತ್ತು ಅಲ್ಲಿ ಈಗಾಗಲೇ ಮುಸ್ಲಿಂ ಪ್ರಾಬಲ್ಯವನ್ನು ಕಾಣಬೇಕಾಗಿತ್ತು.
ಹಾಗಾಗಿಯೇ Dharmasthala ದ ಪಾವಿತ್ರ್ಯತೆಗೆ ಮಸಿ ಬಳಿದು ಹಿಂದೂಗಳನ್ನು ಆ ಕ್ಷೇತ್ರದಿಂದ ದೂರ ಮಾಡಿ ನಂತರ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳಲು ಮತಾಂಧ ಶಕ್ತಿಗಳು ಪ್ರಯತ್ನಿಸುತ್ತಿವೆ. ಅದಲ್ಲದೆ ಸೌಜನ್ಯಳಂಥ ಯುವತಿಯರ ರಕ್ಷಣೆಯೇ ಅವರ ಉದ್ದೇಶವಾಗಿದ್ದರೆ ಇಷ್ಟೊತ್ತಿಗಾಗಲೇ Chhangur Baba ಕೂಡ ಅವರ ಯೂಟ್ಯೂಬ್ನಲ್ಲಿ ಸುದ್ದಿಯಾಗಬೇಕಿತ್ತು. ಇದನ್ನು ಹಿಂದೂಗಳು ಅರಿತುಕೊಳ್ಳಬೇಕು.